ಪ್ರಥಮ ಪ್ರಯತ್ನದಲ್ಲಿ ಪಟ್ಟಣ ಪಂಚಾಯತಿಗೆ ಆಯ್ಕೆಯಾದ ಪಕ್ಷೇತರ ಅಭ್ಯರ್ಥಿ ಪ್ರಕಾಶ್ ಗೌಡ್ ಪಾಟೀಲ್. ಚಡಚಣ ಪಟ್ಟಣ ಪಂಚಾಯತಿಗೆ ಏಳು ವರ್ಷಗಳ ಬಳಿಕ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ವಾರ್ಡ್ ನಂಬರ್ ನಾಲ್ಕಕ್ಕೆ ಸ್ಪರ್ಧಿಸಿ ಭರ್ಜರಿಯಾಗಿ ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಗೆಲುವಿನ ನಗೆ ಬೀರಿದ ಪ್ರಕಾಶ್ ಗೌಡ್ ಪಾಟೀಲ್ ಅವರು ನಾಲ್ಕುನೂರ ಇಪ್ಪತ್ತೊಂದು ಮತಗಳನ್ನು ಪಡೆಯುವ ಮೂಲಕ ನೂರ ಆರು ಮತಗಳ ಅಂತರದಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಆಯ್ಕೆಯಾಗಿದ್ದಾರೆ. ಸದ್ಯ ಗೆಲುವು ಸಾಧಿಸಿದ ಪ್ರಕಾಶ್ ಗೌಡ್ ಪಾಟೀಲ್ ಅವರ ತಂದೆ ಬಾಬುಗೌಡ್ ಪಾಟೀಲ್ ಅವರು ಎಂಟು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗುವ ಜೊತೆಗೆ ಪಟ್ಟಣ ಪಂಚಾಯತ್ಗೆ ಒಂದು ಬಾರಿ ಸೇರಿ ಒಂಬತ್ತು ಬಾರಿ ಚುನಾವಣೆಯಲ್ಲಿ ಸತತ ಗೆಲುವು ಕಂಡಿದ್ದಾರೆ. ಅಷ್ಟೇ ಅಲ್ಲದೆ ಪಟ್ಟಣ ಪಂಚಾಯತಿಯ ಮೊದಲ ಅಧ್ಯಕ್ಷರಾಗಿ ಅಧಿಕಾರ ನಿರ್ವಹಿಸಿದ್ದಾರೆ. ಈಗ ತಾವು ರಾಜಕೀಯದಿಂದ ದೂರ ಉಳಿದು ಪುತ್ರನಿಗೆ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾನು ನಾಲ್ಕನೇ ವಾರ್ಡ್ದಿಂದ ಪ್ರಕಾಶ್ ಬಾಬುರಾವ್ ಪಾಟೀಲ್ ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ಸ್ಪರ್ಧಿಸಿದ್ದ. ಆ, ನಮ್ಮ ನ- ನಮ್ಮ ಮತದಾರರು ಅಭೂತವ ಅಭೂತಪೂರ್ವವಾದ ಒಂದು ಗೆಲುವನ್ನು ನೀಡಿದ್ದಾರೆ. ಆ ಮತ ಬಾಂಧವರಿಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಬಂದಂತ ಅನುದಾನವನ್ನ ಯಶಸ್ವಿಯಾಗಿ ಜ ವಾರ್ಡ್ನಲ್ಲಿರ್ತಕ್ಕಂಥ ಜನರಿಗೆಲ್ಲ ತಲುಪಿಸುವಂತ ಕೆಲಸ ಮಾಡ್ತೀನಿ. ಮತ್ತು ಯಾವುದೇ ತರನಾದ ಒಂದು ಕೆಲಸ ಇದ್ರೆ, ಜನರ ಕೆಲಸಗಳಿದ್ರೆ ಅವನ್ನ ಅವನ್ನೆಲ್ಲ ಪೂರೈಸ್ತೀನಿ. ನನಗೆ ಮತಗಳ ನಾಲ್ಕುನೂರ ಇಪ್ಪತ್ತೊಂದು ಮತಗಳು ಬಿದ್ದು ಆ, ಒಂದು ನೂರ ಆರು ಮತಗಳಿಂದ ನಾ ಅನ್- ಅಂತರದಿಂದ ಗೆಲುವನ್ನು ಸಾಧಿಸಿದ್ದೀನಿ.
ಇದೇನು ಒಂದನೇ ಬಾರಿಗೆ ಏನು?
ಇದು ಮೊದಲ ಬಾರಿಗೆ ಸ್ಪರ್ಧೆ, ಹಾ, ಮೊದಲ ಬಾರಿಗೆ ಪಕ್ಷೇತರ ಸ್ಪರ್ಧಿಸಿ ಗೆಲುವನ್ನು ನೀಡಿದ್ದಾರೆ.
ಮೊದಲ ಬಾರಿಗೆ ಗೆಲುವು?
ಹ್ಮ್ ಹ್ಮ್
ಪಕ್ಷೇತರವಾಗಿದ್ದಾಗ ಗೆಲುವು ಕೊಟ್ರು. ಆಮೇಲೆ ಈಗ ಪಕ್ಷೇತರವಾಗಿ ನೀವು ಗೆಲುವು ಸಾಧಿಸಿದ್ರಿ.
ಹ್ಮ್.
ಇನ್ನು ಮುಂದೆ ನೀವು ಪಕ್ಷೇತರವಾಗಿ ಉಳಿತಿರೋ ಏನು ಪಕ್ಷಕ್ಕೆ ಬಿಜೆಪಿ ಕಾಂಗ್ರೆಸ್ ಐತಲ್ಲ, ಅದಕ್ಕೆ ಸೇರ್ಪಡೆ ಆಗ್ತಿರೋ?
ಅದಕ್ಕ ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಜನರು ಒಂದು ತೀರ್ ಅಭಿಪ್ರಾಯ ಮ್ಯಾಗ ಒಂದು ಮತದಾರರ ಒಂದು ಇದು ಕೇಳ್ಕೊಂಡು ಮುಂದಿನ ತೀರ್ಮಾನ ತಗೋತೀವಿ.
ಪ್ರೈಮರಿ